Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಸ್ವಲ್ಪ ಡಿಫ್ರೆಂಟ್ ವಿಡಿಯೋ, ಮುಂಚೆ ಮಾಡ್ತಿದ್ನಲ್ಲ ಆ ಥರ. ನಾನು cervical cerclage ಬಗ್ಗೆ ಇನ್ನೊಂಚೂರು ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು. ತುಂಬ ಜನ ಈಗಲೂ ನನ್ನ ಹಳೆ ವಿಡಿಯೋಗಳಿಗೆ ಕಮೆಂಟ್ ಮಾಡ್ತಾಯಿದ್ದೀರಾ, ಅಕ್ಕ ನನಗೆ cervical cerclage operation ಆಗಿದೆ, ಹೆಂಗೆ rest ತೊಗೋಬೇಕು ಅಂತ ಕೇಳೋದಿರ್ಬೋದು. ಮತ್ತು ಅವ್ರಿಗೆ ಆಪ್ರೇಷನ್ ಆಗಿ ಕೆಲವರು ಅನ್ಸಕ್ಸಸ್ಫುಲ್ ಆಗಿದೆ, ಅಂದರೆ ಒಂದು ಸ್ವಲ್ಪ ದಿನ ಇದ್ದು ಆಮೇಲೆ ಅಬೋರ್ಷನ್ ಆಗಿರೋದು ಕೂಡ ಸ್ವಲ್ಪ ಒಂದಷ್ಟು ಮೆಸೇಜ್ಗಳು ಬಂದಿತ್ತು. ಹಾಗಾಗಿ ಅದನ್ನು ಇಗ್ನೋರ್ ಮಾಡೋದಕ್ಕಾಗಲ್ಲ. ಸರಿ, ಅದಕ್ಕೋಸ್ಕರ ಒಂದು ನಾನು ಇನ್ಫಾರ್ಮೇಷನ್ ಕೊಟ್ಟು ಒಂದು ವ್ಲಾಗ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಕನ್ಸೀವ್ ಆಗಿ 21st ವೀಕ್ಗೆ ನನಗೆ ಅದು ಆಪ್ರೇಷನ್ ಆಗಿದ್ದು. ಇದರಲ್ಲಿ ಎರಡು ಥರ ಇರುತ್ತೆ cervical ಸರ್ಕಲಾಜಲ್ಲಿ, ಒಂದು ಎಮರ್ಜೆನ್ಸಿ, ಒಂದು ಪ್ಲ್ಯಾನೆಡ್ ಕೂಡ ಮಾಡ್ತಾರೆ. 13ನೇ ವಾರದಿಂದ 21 ವಾರದ ತನಕ ನಾವು ಏನಾದರೂ ಲಾಸ್ಟ್, ಇವಾಗ ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ನನಗೆ ಸ್ಟಿಚ್ ಹಾಕಿದರು, ಹಾಗಾಗಿ ಸೆಕೆಂಡ್ ಪ್ರೆಗ್ನೆನ್ಸಿಲಿ ನನಗೆ ಗೊತ್ತಿರುತ್ತೆ ಮುಂಚೆನೇ, ಇವಾಗ ನಮ್ಗೆ ಬೇಗನೆ ಸ್ಟಿಚ್ ಹಾಕಿದ್ರೆ ಮಗುಗೆ ಒಳ್ಳೆಯದು ಅಂತ ಹೇಳ್ಬಿಟ್ಟು, ಹಾಗಾಗಿ ಪ್ಲ್ಯಾನ್ ಮಾಡಿ ಸ್ಟಿಚ್ ಮಾಡ್ತಾರೆ. ಇವಾಗ ಫಸ್ಟ್ ನನ್ನ ಪ್ರೆಗ್ನೆನ್ಸಿಲಿ ಸಡನ್ನಾಗಿ ಗೊತ್ತಾಯಿತು ನನಗೆ ಆಲ್ರೆಡಿ ಸರ್ವಿಕ್ಸ್ ಓಪನ್ ಆಗ್ತಾಯಿದೆ, ಮಗು ಈಚೆ ಬಂದ್ಬಿಡುತ್ತೆ ಅಂತ ನನಗೆ ಸಡನ್ನಾಗಿ ಗೊತ್ತಾಯಿತು. ಅವಾಗ ಏನು ಮಾಡಿದ್ರು, ಪ್ರಿವೆಂಟ್ ಮಾಡೋದಕ್ಕೋಸ್ಕರ ಎಮರ್ಜೆನ್ಸಿಯಾಗಿ ನನಗೆ ಆಪ್ರೇಟ್ ಮಾಡಿ ಆ ಮಗುನ ಉಳಿಸ್ಕೊಳ್ಳೋ ಅಂಥದ್ದೊಂದು ನಡೀತು. ಆಯಿತಾ? ಇದು ಎರಡು ಥರ ಇರುತ್ತೆ, ಒಂದು ಎಮರ್ಜೆನ್ಸಿಯಾಗಿ ಆಗುತ್ತೆ, ಒಂದೊಂದು ಪ್ಲ್ಯಾನೆಡ್ ಆಗಿ ಮಾಡ್ತಾರೆ. ಇವಾಗ ಎಮರ್ಜೆನ್ಸಿಯಾಗಿ ಆಗಿರೋರಿಗೆ ಇವಾಗ ನನಗೆ ಗೊತ್ತಾಯ್ತಲ್ವ 21st ವೀಕಲ್ಲಿ ನನಗೆ ಹಂಗೆ ಓಪನ್ ಆಗಿಬಿಟ್ಟಿದೆ ಸರ್ವಿಕ್ಸು, ಪಾಪು ಬಂದುಬಿಡುತ್ತೆ ಅಂತ. ಅವಾಗ ಎಮರ್ಜೆನ್ಸಿಯಾಗಿ ನನಗೆ ಆಪ್ರೇಟ್ ಮಾಡಿದ್ರು. ಮಗುನ ಉಳಿಸ್ಕೊಳ್ಳೋದಕ್ಕೆ ಏನೇನು ಮಾಡೋಕ್ಕಾಗುತ್ತೆ ಅದನ್ನೆಲ್ಲ ಕೂಡ ಆ ಟೈಮಲ್ಲಿ ಮಾಡಬೇಕಾಗಿರುತ್ತೆ. ಕಂಪ್ಲೀಟ್ ಬೆಡ್ rest, ನನಗೆ ಎಮರ್ಜೆನ್ಸಿ ಆಗಿ ಆಪ್ರೇಟ್ ಮಾಡಿರೋದ್ರಿಂದ 2 ತಿಂಗಳು ಬೆಡ್ rest ಕಂಪ್ಲೀಟಾಗಿ ತೊಗೋಬೇಕು. ಕಂಪ್ಲೀಟ್ ಅಂದರೆ ಕಂಪ್ಲೀಟ್. ನೀವು ವಾಶ್ರೂಮ್ಗೋಸ್ಕರ ಮತ್ತು ಕೂತ್ಕೊಂಡು ಊಟ ತಿನ್ನೋದಕ್ಕೋಸ್ಕರ ಮಾತ್ರನೇ ಎದ್ದೊಳ್ಬೇಕು, ಬೇರೆ ಇನ್ನೇಂತಕ್ಕೂ ಎದ್ದೊಳೋದು, ವಾಕಿಂಗ್ ಮಾಡೋದು, ಕೂತ್ಕೊಳ್ಳೋದು, ಮತ್ತು ಮೋಷನ್ಗೆ ಹೋಗ್ಬೇಕಾದ್ರೆ ಪ್ರೆಷರ್ ಜಾಸ್ತಿ ಹಾಕೋದು, ಅದೆಲ್ಲ ಮಾಡಲೇಬಾರ್ದು. ಮತ್ತು ನಿಮ್ಗೆ ಆಪ್ರೇಷನ್ ಆಗಿ ಒಂದು ಮಿನಿಮಮ್ ಒಂದು 2 ವೀಕ್ ತನಕ ನಿಮಗೆ ಕೆಮ್ಮು ಕೂಡ ಬರಬಾರ್ದು. ಕೆಮ್ಮು ಬಂದಾಗಲೂ ಕೂಡ ನಮ್ಮ ಪ್ರೆಷರು ಆ ಹೊಲಿಗೆ ಮೇಲೆ ಬೀಳುತ್ತೆ, ಹಾಗಾಗಿ ಅದು ಕೂಡ ಎಫೆಕ್ಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಎಷ್ಟು ಕೇರ್ಫುಲ್ಲಾಗಿರ್ತೀರೋ ಅಷ್ಟು ಒಳ್ಳೆಯದು ಅಂತ ಹೇಳ್ತೀನಿ ನಾನು. ನಾನಂತೂ ಆಲ್ಮೋಸ್ಟ್ ನನ್ನ ಫುಲ್ ಬೆಡ್ ರೆಸ್ಟಲ್ಲೇ ಇದೆ 2 ತಿಂಗಳಂತೂ. ನೀವು ಎಷ್ಟು ಹುಷಾರಾಗಿದ್ರೂ ಅದು ಕಮ್ಮಿನೇ ಆ ಟೈಮಲ್ಲಿ, ಆಯಿತಾ? ಮತ್ತು ಪ್ಲ್ಯಾನ್ಡೆಡ್ ಆಗಿ ಮಾಡಿರ್ತಾರಲ್ಲ ಅವ್ರಿಗೆ ಒಂದು ತಿಂಗಳ ತನಕ ಸ್ವಲ್ಪ rest ಮಾಡಿಕೊಂಡು ಆಮೇಲೆ ಅವರು ನಾರ್ಮಲಾಗಿ ಪ್ರೆಗ್ನೆಂಟ್ ವುಮೆನ್ ಹೆಂಗಿರ್ತಾರೆ ಹಾಗಿರ್ಬೋದು. ಆದರೆ ನಮಗೆ ಎಮರ್ಜೆನ್ಸಿಯಾಗಿ ಸ್ಟಿಚ್ ಹಾಕಿರೋರು ಆ ಥರ ಇರೋಕ್ಕೆ ಆಗೋದೇ ಇಲ್ಲ, ಹಂಗಿರ್ಲೂ ಕೂಡ ಬಾರ್ದು. ಫಸ್ಟು ಒಂದು ಪ್ರೆಗ್ನೆಂಟ್ ವುಮೆನ್ಗೆ, ಇವಾಗ ನಾವು ಪ್ರೆಗ್ನೆಂಟ್ ಆಗಿದ್ದೀವಿ ಅಂತಂದರೆ ನಮ್ಮ ಪ್ರಯಾರಿಟಿ ಏನಿರುತ್ತೆ, ನಮ್ಮ ಮಗುಗೆ ಎಲ್ಲ ನ್ಯೂಟ್ರಿಷನ್ ಚೆನ್ನಾಗಿ ಸಿಗಬೇಕು, ಮಗು ಡೆವಲಪ್ಮೆಂಟ್ ಚೆನ್ನಾಗಿ ಆಗಬೇಕು, ಮಗು ಚೆನ್ನಾಗಿರಬೇಕು, ಫಸ್ಟ್ ಪ್ರಯಾರಿಟಿ ಅದೇ. ಮನೆ ಕೆಲಸ ಹೆಂಗಾರು ಇರಲಿ, ಏನಾದರೂ ಆಗೋಗಲಿ, ಏನೇ ಇರಲಿ, ನೀವು rest ತೊಗೋಬೇಕು, ನೀವು ಚೆನ್ನಾಗಿ ತಿನ್ನಬೇಕು, ನೀವು ಚೆನ್ನಾಗಿರಬೇಕು, ನಿಮ್ಮ ಮೆಂಟಲ್ ಹೆಲ್ತ್ ಚೆನ್ನಾಗಿರಬೇಕು, ನಿಮ್ಮ ಮಗು ಹೆಲ್ತ್ ಚೆನ್ನಾಗಿರಬೇಕು, ಅಷ್ಟೇ ನಮ್ಮ ಪ್ರಯಾರಿಟಿ ಆಗಿರಬೇಕು. ಅದರಲ್ಲಿ ಇವಾಗ ಒಂದು ಸ್ವಲ್ಪ ಆಪ್ರೇಷನ್ಗಳು, cervical cerclage stitch ಆದಮೇಲಂತೂ ನಿಮ್ಮ ಪ್ರಯಾರಿಟಿ ಏನಾಗಿರಬೇಕು? rest ತೊಗೋಬೇಕು, ಒಳ್ಳೆ ಊಟ ತಿನ್ನಬೇಕು. ನಿಮ್ಮ ಎಷ್ಟು ಏನೇ ಇರಲಿ ಅದನ್ನು ಬಿಡಿ, ಫಸ್ಟ್ ಪಾಪು ನೋಡ್ಕೋಬೇಕು. ಇವಾಗ ಒಂದು ಮಗುನ ನಾವು ಹೆರೋದಿದೆಯಲ್ಲ, ಅದು ತುಂಬ ಒಂದು ದೊಡ್ಡ ವಿಷಯನೇ. ಎಷ್ಟು ಜನಕ್ಕೆ ತೊಂದರೆ ಇದೆ, ಎಷ್ಟು ಎಷ್ಟು ಜನ ಸಫರ್ ಮಾಡ್ತಾಯಿದ್ದಾರೆ. ಅಂಥದ್ರಲ್ಲಿ ನಿಮಗೊಂದು ಮಗು ನಿಮಗೆ ಸಿಗ್ತಾ ಇದೆ, ನಿಮಗೆ ಒಂದು ಮಗುನ ದೇವ್ರು ಕರುಣಿಸಿದಾನೆ ಅಂತ ಹೇಳಿದ್ಮೇಲೆ ಆ ಮಗುಗೆ ನಾವು ಎಷ್ಟು ನಮ್ಮ ಕೈಲಿ ನಾವು ಅದನ್ನು ಸೇಫ್ ಮಾಡ್ಕೊಳ್ಳೋಕ್ಕಾಗತ್ತೆ ಅಷ್ಟು ನಾವು ನಮ್ಮ ಕಡೆಯಿಂದ ಎಫರ್ಟ್ ಹಾಕಲೇಬೇಕಂತ ಹೇಳ್ತೀನಿ ನಾನು. ಇದನ್ನೆಲ್ಲ ಫುಲ್ ನನ್ನ ಎಕ್ಸ್ಪೀರಿಯೆನ್ಸಿಂದ ನಾನು ನಿಮಗೆ ಆನ್ಸರ್ ಮಾಡ್ತಾಯಿದ್ದೀನಿ ಅಷ್ಟೇ. ಮತ್ತು ಊಟ ತಿನ್ನೋದ್ರಲ್ಲೂ ಕೂಡ ಕೆಲವ್ರಿಗೆ ತುಂಬ ಒಂದು ಇದಿರುತ್ತೆ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಭಯ ಇರುತ್ತೆ. ನೀವು ಮನೇಲಿ ಮಾಡಿರೋ ಎಲ್ಲ ಫುಡ್ಡನ್ನ ನೀವು ತಿನ್ಬೋದು, ಆದರೆ ಹೀಟ್ ಆಗುವಂಥ ಪದಾರ್ಥಗಳನ್ನ ತಿನ್ನಬಾರ್ದು. ಮತ್ತು ಮೋಷನ್ ನಿಮಗೆ ಟೈಟಾಗಿ, ಇವಾಗ ಚಪಾತಿ ಇರ್ಬೋದು, ಚಪಾತಿ ತಿಂದರೆ ಕೆಲವ್ರಿಗೆ ಮೋಷನ್ನು ಹೋಗೋದಕ್ಕೆ ಕಷ್ಟ ಆಗುತ್ತೆ. ಹೊಲಿಗೆ ಹಾಕಿದಾಗ ಮೋಷನ್ಗೆ ನಾವು ಮುಕ್ಕಿರ್ಕೊಂಡೆಲ್ಲ ಹೋಗೋಕ್ಕಾಗಲ್ಲ. ಅದು ಬೇಗ ಈಸಿಯಾಗಿ ಡೈಜೆಸ್ಟ್ ಆಗುವಂಥ ಫುಡ್ಗಳನ್ನ ನಾವು ತಿನ್ನಬೇಕಾಗಿರುತ್ತೆ. ಅನ್ನ ರಸಮ್ ಇರ್ಬೋದು, ಉಪ್ಸಾರು ಇರ್ಬೋದು. ನಮ್ಮ ಕಡೆ ಎಲ್ಲ ಉಪ್ಸಾರು ತೆಳ್ಳಗೆ ಮಾಡಿಕೊಡ್ತಾರೆ, ಖಾರ ಕಮ್ಮಿ ಹಾಕ್ಬಿಟ್ಟು ತಿನ್ನೋವಂಥದ್ದು. ಆದಷ್ಟು ತೆಳ್ಳಗಿರೋ ಅಂಥದ್ದು ಗಂಜಿ ಕುಡಿಬೋದು, ಮುದ್ದೆ ತೆಳ್ಳಗೆ ಮಾಡಿಸ್ಕೊಂಡು ತಿನ್ಬೋದು, ಆ ಥರದ್ದು ಐಟಮ್ಸ್ಗಳನ್ನ ತಿನ್ನಬೇಕಾಗಿರುತ್ತೆ. ಹಣ್ಣುಗಳಲ್ಲೆಲ್ಲ ತಿನ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನೀವು ಆ ಟೈಮಲ್ಲಿ ಏನಾದರೂ ಕೋಲ್ಡ್ ವೆದರ್ ಇದ್ದರೆ ಯಾವುದೇ ಕಫ ಆಗುವಂಥ ಹಣ್ಣುಗಳನ್ನ ತಿನ್ನಲೇಬಾರ್ದು. ಒಂದೇ ಒಂಚೂರು ಕಫ ನಿಮ್ಗಾದರೂ ಕೂಡ ಕೆಮ್ಮಿದಾಗ ಫುಲ್ಲು ಅದು ಪ್ರೆಷರು ಹೊಲಿಗೆ ಮೇಲೆ ಬೀಳುತ್ತೆ. ಹಂಗಾಗಿ ಶೀತದ ಐಟಮ್ಗಳು ಕೂಡ ಅವಾಯ್ಡ್ ಮಾಡಬೇಕಾಗಿರುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ಮೆಡಿಷನ್ ಏನೇನು ಕೊಟ್ಟಿದ್ರು ನಿಮಗೆ, ಇಂಜೆಕ್ಷನ್ ಏನು ಹಾಕಿದ್ರು ಅಂತೆಲ್ಲ ಒಂದಷ್ಟು ಜನ ಕಮೆಂಟ್ ಮಾಡಿದರು. ಇಂಜೆಕ್ಷನ್ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ನಿಮ್ಮದು ಯಾವ ಥರ ನಿಮ್ಮ ಮೆಡಿಕಲ್ ಕಂಡೀಷನ್ ಇರುತ್ತೆ ಆ ಥರದ್ರ ಮೇಲೆ ನಿಮ್ಗಳಿಗೆ ಇಂಜೆಕ್ಷನ್ನು, ಟ್ಯಾಬ್ಲೆಟ್ಸ್ ಅದೆಲ್ಲ ಕೂಡ ಕೊಡ್ತಾರೆ. ಇದರಲ್ಲಿ ಇದು cervical cerclage ಆದಮೇಲೆ ಸ್ವಲ್ಪ ಜಾಸ್ತಿ ಕೇರ್ಫುಲ್ಲಾಗಿರಬೇಕು. ಮತ್ತು ಇನ್ನೊಂದು, ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಕೂಡ ಸ್ಟಿಚ್ ಆದಮೇಲೆ ಕೆಲವ್ರಿಗೆ ಅಬಾರ್ಷನ್ ಆಗೋಗುತ್ತೆ ಅನ್ನೋ ಭಯ ಇರುತ್ತೆ. ನನಗೂ ಕೂಡ ಭಯ ಇತ್ತು. ನಾವು ಎಷ್ಟು ಹೆದ್ರುಕೋತೀವಿ ಅಷ್ಟೇ ಅದ್ರ ಕಡೆ ನಮಗೆ ಟೆನ್ಷನ್ ಇನ್ನೂ ಜಾಸ್ತಿ ಆಗುತ್ತೆ. ಏನಾಗಲ್ಲ, ಆರಾಮಾಗಿರಬೇಕು, ಕಾಮಾಗಿರಬೇಕು. ನಿಮ್ಮ ಯೋಚನೆ ಏನಿರಬೇಕು, ಒಳ್ಳೆ ಕಡೆ ಇರಬೇಕು ಅಷ್ಟೇ. ಏನಾಗಲ್ಲ, ಹೆದ್ರುಕೊಂಬೇಡಿ. ಎಷ್ಟೊಂದು ಜನಕ್ಕೆ ಸಕ್ಸಸ್ ಆಗಿರೋರು ಕೂಡ ಇದ್ದಾರೆ. ನನಗೂ ನೋಡಿ, ಇವಾಗ ನನಗೂ ಕೂಡ ಎಮರ್ಜೆನ್ಸಿ ಆಗಿ ಸ್ಟಿಚ್ ಹಾಕಿ ಆದರೂ ಕೂಡ ನನ್ನ ಪಾಪು, ನಾನು 38ನೇ ವಾರದಲ್ಲಿ ನಾನು ಪಾಪುಗೆ ಜನ್ಮ ಕೊಟ್ಟಿರೋವಂಥದ್ದು. ಬೇಗ ಹುಟ್ಬಿಡುತ್ತೇನೋ ಮಗು ಅನ್ನೋದೆಲ್ಲ ಕೂಡ ಯೋಚನೆ ಇರುತ್ತೆ, ಎಲ್ಲ ಕೂಡ ಟೆನ್ಷನ್ ಇರುತ್ತೆ. ನಾನು ಕೂಡ ಆ ಸ್ಟೇಜಿಂದ ಪಾಸಾಗಿ ಮುಂದೆ ಬಂದಿದ್ದೀನಿ. ಏನಾಗಲ್ಲ, 36 ವಾರ ಆದಮೇಲೆ ನಿಮ್ಗೆ ಯಾವಾಗೇ ಡೆಲಿವರಿ ಆದರೂ ಏನೂ ತೊಂದರೆ ಇರಲ್ಲ. ಮಗುಗೆ ಲಂಗ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿರುತ್ತೆ 36 ವಾರ ಆದಮೇಲೆ. ನೀವು ಆರಾಮಾಗಿರ್ಬೇಕು, ಕಾಮಾಗಿರ್ಬೇಕು ಅಷ್ಟೇ. ಮತ್ತು rest ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ತೊಗೊಂಬಿಟ್ರೆ ತುಂಬ ಬೆಸ್ಟ್. ಏನೊಂದು 4ರಿಂದ 5 ತಿಂಗಳು ಸ್ಟಿಚ್ ಆದಮೇಲೆ 4ರಿಂದ 5 ತಿಂಗಳು ನೀವು ಆರಾಮಾಗಿ rest ತೊಗೊಂಬಿಟ್ರೆ ಒಂದು ಮುದ್ದಾದ ಮಗು ಬರುತ್ತೆ. ಆಮೇಲೆ ಬೇಕಾದ್ರೆ ನೀವು ಏನು ಕೆಲಸ ಬೇಕಾದ್ರೆ ಮಾಡ್ಕೋಬೋದು, ಎಷ್ಟು ಬೇಕಾದ್ರೆ ಆ್ಯಕ್ಟಿವ್ ಆಗಿರ್ಬೋದು. ಅದನ್ನೇ ನಾನು ಹೇಳೋದು, ಅದೊಂದೇ ನಾನು ಟಿಪ್ಸ್ ಕೊಡೋದು ನಿಮಗೆ. Rest is the best ಅಂತ ಹೇಳ್ಬೋದು. ನೀವು ಅದೊಂದು ನೀವು ಕರೆಕ್ಟಾಗಿ ನೋಡ್ಕೊಂಬಿಟ್ಟು ಕರೆಕ್ಟಾಗಿ ಮಾಡಿಬಿಟ್ರೆ ನಿಮ್ಗೆ ಏನೂ ತೊಂದರೆ ಆಗಲ್ಲ. ನನಗನ್ಸಿದ್ದು ಎಲ್ಲ ಮಾತುಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಕಮೆಂಟ್ ಬರ್ತಾಯಿತ್ತು ಹಳೆ ವೀಡಿಯೋಗಳಿಗೆ, ಹಾಗಾಗಿ ಇದೊಂದು ಟಾಪಿಕ್ ಇಗ್ನೋರ್ ಮಾಡೋ ಅಂಥದ್ದಲ್ಲ. ಒಂದು ಮಗು ಅನ್ನೋ ವಿಷಯ ಸಣ್ಣದಲ್ವೇ ಅಲ್ಲ. ಹಾಗಾಗಿ ನಾನು ಆನ್ಸರ್ ಮಾಡಿದ್ದೀನಿ. ಇನ್ನೂ ಏನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಅಲ್ಲೂ ಕೂಡ ಆನ್ಸರ್ ಮಾಡ್ತೀನಿ ನಾನು. ಏನಾದರೂ ಜಾಸ್ತಿ ಕ್ವಶನ್ಸ್ಗಳು ಬಂದರೆ ಇದೇ ಥರ ಇನ್ನೊಂದು ವೀಡಿಯೋ ಕೂಡ ಮಾಡಿ ಹಾಕ್ತೀನಿ. ಸರಿ, ಈ ವ್ಲಾಗಲ್ಲಿ ನಾನು ಹೇಳಿರೋದ್ರಲ್ಲಿ ಏನಾದರೂ ಒಂಚೂರಾದರೂ ಇಷ್ಟ ಆಗಿದ್ದರೆ ವೀಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.